ಶುಭೋದಯ ಎಲ್ಲರಿಗೂ. ಇವತ್ತು ನಾನು ಕುಚ್ಚಲಕ್ಕಿ ಗಂಜಿ, ಒಂದೇ ವಿಸಿಲ್ನಲ್ಲಿ ಕುಚ್ಚಲಕ್ಕಿ ಗಂಜಿ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ರೆಡ್ ಬಾಲ್ಡ್ ಅಂತಾರೆ ಕುಚ್ಚಲಕ್ಕಿ ಇದು. ಇದನ್ನೀಗ ಹಿಂಗೆ ಒಂದು ಮೂರು ಸಲ ತೊಳ್ಕೊಂಬನ್ನಿ. ಮೂರು ಸಲ ತೊಳಿಬೇಕು. ತೊಳೆಯೋ ಮೊದಲೇ ಈ ಕುಕ್ಕರಲ್ಲಿ ನೀರಿಟ್ಬಿಡಿ, ಸ್ವಲ್ಪ ಬಿಸಿ ಆಗಲಿ ಅದು. ನೋಡಿ, ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕಿ, ಒಂದು ಲೋಟ ಅಕ್ಕಿಗೆ ಆರು ಲೋಟ ನೀರಿಡಬೇಕು. ಒಂದು ಲೋಟ ಕುಚ್ಚಲಕ್ಕಿಗೆ ಈ ಲೋಟದಲ್ಲಿ ಆರು ಲೋಟ ನೀರಿಡಬೇಕು. ಆಮೇಲೆ ಅಕ್ಕಿ ತೊಳೆದು ಹಿಂಗೆ ಹಾಕೊಂಬಿಡಿ. ಹಿಂಗೆ ಹಾಕಿ ಮುಚ್ಚಳ ಮುಚ್ಚಿಬಿಡಿ. ಇದಿದೆಲ್ಲ ಹೈ ಫ್ಲೇಮ್ ಅಲ್ಲ, ಲೋ ಫ್ಲೇಮು ಅಲ್ಲ, ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಟು ಜೋರಾಗಿ ಇಟ್ಬಿಡಿ. ಇಟ್ಟು ಅದು ಸಿಟಿ ಬರೋ ತನಕ ಕಾಯಿರಿ. ಅದು ಸಿಟಿ ಬರ್ತದೆ ಅನ್ನುವಾಗ ಇದನ್ನು ಹಿಂಗೆ ಬಡ್ದು ಬಂದ್ ಮಾಡಿಬಿಡಿ. ಸಿಟಿ ಬರೋದು ಬೇಡ, ಹಿಂಗೆ ಬಂದ್ ಮಾಡಿ ಬಿಡಿ. ಆಮೇಲಿನ ಪ್ರೊಸೆಸ್ ಆಮೇಲೆ ಏನಂತ ಹೇಳ್ತೇನೆ ನಾನು. ಇದು ಅಕ್ಕಿ ತೊಳೆದಿದ್ದ ಮೊದಲ ನೀರಿದೆ, ಅದನ್ನು ಹಿಂಗೆ ಲೋಟೆಗೆ ಹಾಕಿಟ್ಕೊಂಡು ಅರ್ಧ ತಾಸು ಬಿಟ್ಟು ಚೆಲ್ಲಿದರೆ ಕೆಳಗಿಂದ ದಪ್ಪ ಸ್ವಲ್ಪ ನೀರಿಡುವಾಗೆ ಇಟ್ಕೊಳ್ಳಿ. ಆ ನೀರನ್ನು ಕಾಟನಲ್ಲಿ ತಲೆಗೆ ಹಾಕ್ಕೊಂಡ್ರೆ, ತಲೆ ಸ್ನಾನ ವಾಶ್ ಮಾಡ್ತೀರಲ್ಲ, ತಲೆ ಸ್ನಾನ ಮಾಡೋ ಮೊದಲು ಒಂದೆರಡು ತಾಸು ಮೊದಲು ಹಾಕೋಬೇಕು. ತುಂಬ ಒಳ್ಳೇದು ತಲೆಗೆ, ಕೂದಲೆಲ್ಲ ಸ್ಮೂತ್ ಆಗ್ತದೆ, ಭಾಳ ಒಳ್ಳೇದು ತಲೆಗದು. ಇಲ್ಲಿ ನೋಡಿ, ಹಿಂಗೆ ಮಾಡಿ ಬಂದ್ ಮಾಡಿಬಿಡಿ, ಆಫ್ ಮಾಡ್ಕೊಂಡ್ರಾಯ್ತು. ಈಗ ನಾವು ಕುಚ್ಚಲಕ್ಕಿ ಗಂಜಿ ಜೊತೆಗೆ ನೆಂಜ್ಕೊಳ್ಳಿಕ್ಕೆ ಒಂದು ಮಾವಿನಕಾಯಿ ಚಟ್ನಿ ಮಾಡೋಣ. ಮಾವಿನಕಾಯಿ ಚಟ್ನಿ ಮಾಡಲಿಕ್ಕೆ ಮಾವಿನಕಾಯಿ, ಒಂದು ಐದಾರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಒಂಚೂರು ಬೆಲ್ಲ. ಬೆಲ್ಲ ಬೇಕಂದ್ರೆ ಆಪ್ಷನಲ್, ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಮತ್ತು ಅರಸಿನ ಪುಡಿ, ಉಪ್ಪು, ಮತ್ತು ಸಾಸಿವೆ, ಇದಿಷ್ಟು ಹಸಿದೆ ಹಾಕೋದು. ಹುರ್ಕೊಳ್ಳಿಕ್ಕೆ ಸ್ವಲ್ಪ ಒಂದು ಸ್ಪೂ ಒಂದು ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನು ಕಾಳುಮೆಣಸು, ಅರ್ಧ ಸ್ಪೂನು ಜೀರಿಗೆ, ಒಂದು ಚಿಟಿಕೆ ಮೆಂತೆಕಾಳು, ಇಷ್ಟನ್ನು ಹುರ್ಕೋಬೇಕು. ಇದು ಮತ್ತೆ ಉಳ್ಕಿದ್ದೆಲ್ಲ ಹಸಿ. ಅದು ಮಿಕ್ಸ್ ಗ್ರೈಂಡರ್ ಮಾಡ್ಕೊಂಬಂದು ನಾನು ನಿಮ್ಗೆ ತೋರಿಸ್ತೇನೆ ಮತ್ತೆ ಉಳ್ಕಿದ್ದು. ಈಗ ನೋಡಿ, ಅವಾಗ ಬಂದ್ ಮಾಡಿದ್ವಲ್ಲ, ಈಗ ಸಿಟಿ ಎಲ್ಲ ಹೋಗಿದೆ. ಈಗ ಓಪನ್ ಮಾಡ್ಕೋಬೇಕು. ಎಷ್ಟು ನೀರು ಉಳಿದಿದೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕುವ. ಸ್ವಲ್ಪ ನೀರು ಹಾಕಿ ಮತ್ತೆ ಪುನಃ ಮುಚ್ಚಿ ಮುಚ್ಚಿಬಿಡಿ. ಈಗ ಜೋರಾಗಿ ಇಟ್ಬಿಡಿ. ಆವಾಗ ಇದು ಸಿಟಿ ಬರಲಿಕ್ಕೆ, ನೀರು ಹಾಕಿ ಅಕ್ಕಿ ಇಟ್ಟ ತಕ್ಷಣ ಸಿಟಿ ಬರಲಿಕ್ಕೆ ಐದು ನಿಮಿಷ ಅಷ್ಟೇ ಬೇಕಾಗಿತ್ತು. ಈಗ ಹಾಗೆ ಎರಡು ಮೂರು ನಿಮಿಷದಲ್ಲಿ ಮತ್ತೆ ಸಿಟಿ ಬಂದ್ಬಿಡ್ತದೆ, ಬಂದ್ ಮಾಡಿಬಿಡೋದು. ಅಷ್ಟರಲ್ಲಿ ಕುಚ್ಚಲಕ್ಕಿ ಗಂಜಿ ರೆಡಿ ಆಗ್ತದೆ. ಟೈಮ್ ಜಾಸ್ತಿ ಹಿಡಿತದೆ, ಆದರೆ ಗ್ಯಾಸ್ ಕಡಿಮೆ. ಫಸ್ಟ್ ಐದು ನಿಮಿಷದಲ್ಲಿ ಬಂದ್ ಮಾಡಿದ್ವಿ, ಈಗ ಒಂದಿನ ಎರಡು ನಿಮಿಷದಲ್ಲಿ ಮತ್ತೆ ಬಂದ್ ಮಾಡಲಿಕ್ಕೆ. ಈಗ ಸಿಟಿ ಬರುವಾಗ ನಾನು ತೋರಿಸ್ತೇನೆ ನಿಮ್ಗೆ. ನೋಡಿ, ಈಗ ಕರೆಕ್ಟ್ ಐದು ನಿಮಿಷ ಆಗಿದೆ ಇಟ್ಟಿದ್ದು. ಈಗ ನೋಡಿ ಸಿಟಿ ಬರ್ಲಿಕ್ಕೆ ಆಯ್ತು. ಹಿಂಗೆ ಬಂದ ತಕ್ಷಣ ಇಷ್ಟು ಇಷ್ಟು ಬಂದ ತಕ್ಷಣ ಬಂದ್ ಮಾಡಿಬಿಡಿ. ಆಮೇಲೆ ಇದು ಗ್ಯಾಸ್ ಎಲ್ಲ ಹೋದ್ಮೇಲೆ, ಸಿಟಿ ಎಲ್ಲ ಹೋದ್ಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೇನೆ. ಈಗ ನೋಡಿ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ಹಿಂಗೆ ತರಿ ತರಿ ಗ್ರೈಂಡ್ ಮಾಡಿದರೆ ಆಯ್ತು. ಈಗ ನೋಡಿ ಬೆಳ್ ಇದು ನೀರುಳ್ಳಿ ಹಿಂಗೆ ಸಣ್ಣದು ಕಟ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಇದಕ್ಕೆ ಜೀರಿಗೆ, ಕೊತ್ತಂಬರಿ, ಕಾಳುಮೆಣಸು, ಮೆಂತೆ ಅಷ್ಟೇ ಹುರಿದಿದ್ದು, ಸಾಸಿವೆ ಹಸಿದು, ಹಸಿ ಕಾಯಿ, ತೆಂಗಿನಕಾಯಿ, ಇಷ್ಟೇ ಐಟಮ್ ಹಾಕಿದ್ದು. ನೋಡಿ ಈ ಕಡೆ ಮಾವಿನಕಾಯಿ ಚಟ್ನಿ ರೆಡಿ, ಈಗ ಗಂಜಿನೂ ರೆಡಿಯಾಗಿದೆ. ನೋಡಿ ನೋಡಿ ಸಿಟಿ ಹೋಗಿದೆ. ಮೊದಲು ಇಟ್ಟಾಗ ಎಂಟು ನಿಮಿಷ ಚ ಗ್ಯಾಸ್ ಚಾಲು ಇತ್ತು. ಆಮೇಲೆ ಸಿಟಿ ಹೋಗಲಿಕ್ಕೆ ಒಂದು ಅರ್ಧ ಗಂಟೆ ಹಿಡೀತು. ಆಮೇಲೆ ನೀರು ಹಾಕಿ ಚಾಲು ಇಟ್ಟಿದಾಗ ಐದೇ ನಿಮಿಷದಲ್ಲಿ ಮತ್ತೆ ಸಿಟಿ ಬಂತು. ಬಂದ್ ಮಾಡಿ ಈಗ ಇಪ್ಪತ್ತು ನಿಮಿಷ ಆಗಿದೆ ನೋಡಿ, ಗಂಜಿ ರೆಡಿಯಾಗಿದೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹೌದಾ? ಇಲ್ಲಿ ನೋಡಿ, ಹೆಚ್ಚು ಕಡಿಮೆ ಇದು ಗಂಜಿ ಕುಚ್ಚಲಕ್ಕಿ ಇದು ಅನ್ನ ಬಸ್ತ್ರೆ ನೀರು ತೆಗೆದ್ರೆ ಗಂಜಿ ತೆಗೆದ್ರೆ ಅನ್ನ ಆಗ್ತದೆ. ಈ ಫಿಶ್ ಸಾರಿಗೆ ಚೆನ್ನಾಗಾಗ್ತದೆ. ಈ ಗಂಜಿ ಊಟ ಮಾಡ್ಬೇಕಂದ್ರೆ ಹಿಂಗೆ ಗಂಜಿನೇ ಊಟ ಮಾಡಬೇಕು. ಇಲ್ಲಿ ನೋಡಿ ಹಿಂಗೆ ಹಾಕಿ ಈಗ ಇದಕ್ಕೊಂಚೂರು ಮಿಡಿ ಉಪ್ಪಿನಕಾಯಿ ಹಾಕೋಣ. ಸ್ವಲ್ಪ ಉಪ್ಪು ಹಾಕಿ ಮಾವಿನಕಾಯಿ ಚಟ್ನಿ ಹಾಕಿ ಕೊಚ್ಚಕ್ಕಿ ಗಂಜಿ ರೆಡಿ. Boiled rice ಗಂಜಿ ರೆಡಿಯಾಗಿದೆ. Thank you.